ಬೆಂಗಳೂರಲ್ಲಿ ಏನು ಮಳೆ, ಇಲ್ಲೆಲ್ಲ ಸಖತ್ತು ಗಾಳಿ ಮಳೆ. ನೋಡಿ, ನಮ್ಮ ಗಾಡಿ ಎಲ್ಲ ಜಖಮ್ ಆಗೋಗಿದೆ ಫುಲ್ಲು. ನಂದು ಇನ್ನೂ ಹುಡುಕ್ಬೇಕು ಬ್ಲೌಸ್ಗಳು ಎಲ್ಲಾರು ಹೋಗಿದಾವೋ ಏನು ಅಂತ ಹೇಳಿ. ವಿಪರೀತ ಗಾಳಿ, ಆಗಲ್ಲ ಹೊರಗಡೆ ಹೋಗೋಕ್ಕೆ. ವಿಡಿಯೋ ಮಾಡೋಣ ಅಂದರೆ ಕಾರ್ ಗೀರೆಲ್ಲ ಜಖಮ್ ಆಗ್ತಿದೆ ನೋಡಿ, ಹೆಂಗ್ ಗಾಳಿ ಬೀಸ್ತದೆ. ಕರೆಂಟ್ ಬೇರೆ ಹೋಗಿದೆ, ಕರೆಂಟ್ ಬೇರೆ ಇಲ್ಲ ಫುಲ್ಲು. ಗಾಳಿ ಹೆಂಗ್ ಕಾಣಿಸ್ತದೆ ನೋಡಿ, ಸಿಡ್ಲು ಗುಡುಗು. ಬೆಂಗಳೂರಲ್ಲಿ ಆನೇಕಲ್ ಮಳೆ, ಆನೇಕಲ್ ಮಳೆ ಅನ್ನೋಕ್ಕಿಂತ ಬಿರುಗಾಳಿ ಸಮೇತ ಮಳೆ. ಓಹೋ ವರುಣರಾಯ, ಪಾಪ ಮೇಲ್ಗಡೆ ತೆಂಗಿನ ಮರ ಎಲ್ಲ ಇಟ್ಕೊಂಡಿದ್ರೆ ಎಲ್ಲ ಬಿದೋಗ್ತಾ ಇದಾವೆ. ಸೌಂಡ್ ಕೇಳಿಸ್ತಾ ಇದೆ ನಿಮಗೆ? ಕೃಷ್ಣ. ಸ್ಟ್ಯಾಂಡ್ ಗೀಂಡು ಎಲ್ಲ ಕಿತ್ಕೊಂಡು ಗಾಳಿಗೇನು ಇರ್ತಾ ಇಲ್ಲ. ನಮ್ಮ ಎದುರುಗಡೆ ಹುಡುಗ ಹೋಗಿದ್ದು ವಾಪಸ್ ಬಂದ್ಬಿಟ್ಟ. ಅಯ್ಯೋ, ನನ್ ಗಾಡಿ ಏನಾದ್ರು ಮಾಡ್ತಾರೆ ಇವರು. ಗಾಡಿ ಮೇಲೆಲ್ಲ ಬೀಳ್ತಾ ಇದೆ ಕಣ. ಹೊರಗಡೆ ಹೋಗಕ್ಕೆ ಭಯ ಆಗ್ತಿದೆ ನನಗೆ.